Welcome back to Prathima Thanish kitchen. ಇವತ್ತು ಗಸಗಸೆ ಪಾಯಸ ಮಾಡೋದು ಹೇಗಂತ ಹೇಳ್ತೀನಿ ನೋಡಿ. ಒಂದು ಹತ್ತು ನಿಮಿಷದಲ್ಲಿ ಮಾಡ್ಬೋದು ಈ ಪಾಯಸನ, ಹೆಚ್ಚು ಸಮಯ ಬೇಕಾಗಿಲ್ಲ. ಒಂದೆರಡು ಸ್ಪೂನ್ ಗಸಗಸೆ ಮತ್ತು ಎರಡು ಸ್ಪೂನ್ ಅಕ್ಕಿ ತಗೊಂಡಿದ್ದೆ. ಅದನ್ನು ಚೆನ್ನಾಗಿ ಹುರ್ಕೋಬೇಕು. ಮೀಡಿಯಮ್ ಫ್ಲೇವರಲ್ಲಿ ಗ್ಯಾಸನ್ನು ಇಟ್ಕೊಂಡು ಹುರ್ಕೊಳ್ಳಿ. ಮತ್ತು ಫಾಸ್ಟಾಗಿ ಇಟ್ಕೊಂಡಿದ್ರೆ ಅದು ತಳ ಹಿಡಿತದೆ. ಹಾಗಾಗಿ ಮೀಡಿಯಮ್ ಫ್ಲೇವರಲ್ಲಿ ಇಟ್ಕೊಳ್ಳಿ. ಅದು ಕಂದು ಬಣ್ಣ ಬರೋ ತನಕ ಹುರ್ಕೋಬೇಕು. ಯಾಕಂದರೆ ಸರಿಯಾಗಿ ಫ್ರೈ ಆದರೆ ಮಾತ್ರ ಪೇಸ್ಟ್ ಚೆನ್ನಾಗಾಗಿ ಬರುತ್ತೆ, ಇಲ್ಲಾಂದರೆ ಚೆನ್ನಾಗಾಗೋದಿಲ್ಲ. ಈಗ ಹುರ್ಕೊಂಡಿದ್ದೀನಿ ನೋಡಿ. ತಣ್ಣಾದ ನಂತರ ಮಿಕ್ಸಿ ಹಾಕ್ಕೊಳ್ಳಿ. ಒಂದು ನಾಲ್ಕೈದು ಏಲಕ್ಕಿ ಹುರ್ಕೊಂಡಿರೋ ಮತ್ತು ಗಸಗಸೆ ಮತ್ತು ಅಕ್ಕಿನ ಹಾಕಿದ್ದೆ. ಒಂದು ಕಪ್ಪು ಕೊಬ್ಬರಿ, ಒಂದು ಕಪ್ಪು ಹಸಿ ಕೊಬ್ಬರಿ ಹಾಕ್ಕೊಂಡಿದ್ದೆ. ಅದನ್ನು ನೀರು ಹಾಕಿ ರುಬ್ಕೊಳ್ಳಿ. ರುಬ್ಕೊಂಡ ನಂತರ ಒಂದು ಕಪ್ಪು ಬೆಲ್ಲ ತಗೊಂಡು ಸ್ವಲ್ಪ ನೀರು ಹಾಕಿ ಅದನ್ನು ಕರ್ಸ್ಕೊಳ್ಳಿ. ಕರ್ಸ್ಕೊಂಡ ನಂತರ ನಾವೊಂದು ಅರ್ಧ ಲೀಟರ್ ಹಾಲಿಗೆ ಒಂದು ಅಷ್ಟೇ ಪ್ರಮಾಣದ ನೀರು ತಗೊಂಡಿದ್ದೆ. ಅದಕ್ಕೆ ರುಬ್ಬಿದ ಮಸಾಲೆ, ರುಬ್ಬಿದ್ದ ಮಿಶ್ರಣವನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಳ್ತಾ ಆಮೇಲೆ ಬೆಲ್ಲದ ಪಾಕ ನೀರಿದೆಯಲ್ಲ ಅದನ್ನು ಸೋಸ್ಕೊಳ್ಳಿ. ಸೋಸ್ಕೊಂಡ ನಂತರ ಚೆನ್ನಾಗಿ ತಿರ್ಸ್ಕೊಳ್ಳಿ. ತಿರ್ಸ್ಕೊಳ್ತಾ ಇರಿ, ಮತ್ತು ಹಾಗೆ ಬಿಡಬೇಡಿ, ತಿರ್ಸ್ಕೊಳ್ತಾ ಇರಿ. ಒಂದು ಹದ ಮೀಡಿಯಮ್ ಹದದಲ್ಲಿ ಮಾಡ್ಕೊಳ್ಳಿ. ಅತಿ ದಪ್ಪನೂ ಬೇಡ, ಅತಿ ನೀರು ಬೇಡ. ಒಂದೆರಡು ಮೂರು ಸ್ಪೂನು ತುಪ್ಪ ಹಾಕ್ಕೊಂಡು ಗೋಡಂಬಿ ದ್ರಾಕ್ಷಿನ ಹುರ್ಕೊಳ್ಳಿ. ಹುರ್ಕೊಂಡ ನಂತರ ಅದಕ್ಕೆ ಹಾಲಿಟ್ಟಿದ್ದೀವಲ್ಲ ಅದಕ್ಕೆ ಹಾಕ್ಕೊಳ್ಳಿ. ಗೋಡಂಬಿ ದ್ರಾಕ್ಷಿ ಚೆನ್ನಾಗಿ ಹುರಿದ್ಬಿಟ್ಟು ಹಾಕ್ಕೊಳ್ಳಿ. ನಂತರ ಮತ್ತೇನೆಂದರೆ ಈ ಗಸಗಸೆ ಪಾಯಸ ಈ ಬಾಡಿಲಿ ತುಂಬ ಹೀಟಾಗಿದ್ದವರಿಗೆ, ಅಂದರೆ ದೇಹದ ಉಷ್ಣಾಂಶ ಎಲ್ಲ ಜಾಸ್ತಿ ಇರ್ತಾರೆ ಅಂಥವ್ರಿಗೆ ಗಸಗಸೆ ಪಾಯಸ ಭಾಳ ಕೋಲ್ಡ್ ಆಗಿಬಿಡುತ್ತೆ. ಬೇಗ ಅಂದರೆ ಅಷ್ಟು ಬೇಗ ಕೋಲ್ಡ್ ಆಗುತ್ತೆ. ನೀವು ಒಂದ್ಸರಿ ಮಾಡಿ ನೋಡಿ, ಕುಡ್ದು ನೋಡಿ, ಯಾವಾಗ ಗೊತ್ತಾಗುತ್ತೆ ಎಷ್ಟು ಕೋಲ್ಡ್ ಆಗುತ್ತೆ ಬಾಡಿಗೆ ಅಂತ. ಇದು ಚೆನ್ನಾಗಿ ಅದನ್ನು ನಾನೀಗ ಮಿಕ್ಸ್ ಹಾಕ್ಕೊಂಡಿದ್ದೀನಿ. ಯಾವುದು ಗೋಡಂಬಿ ದ್ರಾಕ್ಷಿನ ಹಾಕ್ಕೊಂಡು ಕುದಿಸ್ತಾ ಇದ್ದೀನಿ ನೋಡಿ. ಅದು ಚೆನ್ನಾಗಿ ಕುದ್ದ ನಂತರನೇ ಸ್ವಲ್ಪ ಒಂದು ದಪ್ಪ ಬರುತ್ತೆ. ಆ ನಂತರ ಈ ಗಸಗಸೆ ಪಾಯಸ ನಿದ್ರೆ ಬಾರದಿರೋರಿಗೆ ಈ ಗಸಗಸೆ ಪಾಯಸ ತುಂಬ ಒಳ್ಳೆಯದು. ನಿದ್ರೆ ಚೆನ್ನಾಗಿ ಬರುತ್ತೆ, ಆರೋಗ್ಯಕ್ಕೂ ತಂಪಾಗಿರುತ್ತೆ. ಗಸಗಸೆ ಹಣ್ಣು ಕೂಡ ಸಿಗುತ್ತೆ, ಅದು ತಿಂದರೂ ಭಾಳ ಒಳ್ಳೆಯದು. ಹಾಗೆ ನಾನು ಗಸಗಸೆ ಮಾಡಿದ ಪಾಯಸ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಿರೋ ಬೇಗ ಸಬ್ಸ್ಕ್ರೈಬ್ ಆಗಿ. Thank you so much.